ಆತ್ಮೀಯರೇ, M H R D UDISE plus ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸ್ಟೂಡೆಂಟ್ಸ್ ಮಾಡ್ಯೂಲ್ನಲ್ಲಿ ಡೂಪ್ಲಿಕೇಟ್ ಇರುವ ವಿದ್ಯಾರ್ಥಿಯನ್ನು ಅಥವಾ ದ್ವಿದಾಖಲಾತಿ ಹೊಂದಿರುವ ವಿದ್ಯಾರ್ಥಿಯನ್ನು ಯಾವ ಹೇಗೆ ನಾವು ಇನ್ಯಾಕ್ಟಿವೇಟ್ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ನಾವು ಮೊದಲಿಗೆ ಮೊಬೈಲ್ ಅಥವಾ ಕಂಪ್ಯೂಟರಲ್ಲಿ ಬ್ರೌಸರ್ ಒಂದನ್ನು ಓಪನ್ ಮಾಡಿಕೊಂಡು ಸರ್ಚ್ ಆರ್ ಟೈಪ್ you ಆರ್ನಲ್ಲಿ type ಮಾಡ್ಕೋಬೇಕು ಯುಡೈಸ್ ಅಂತ. ಸರ್ಚ್ ರಿಸಲ್ಟ್ಸ್ನಲ್ಲಿ ಮೊದಲೇ ಒಂದು ಹೈಪರ್ಲಿಂಕ್ ಯುಡೈಸ್ ಪ್ಲಸ್ ಈ ಒಂದು ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಬಲಗಡೆ ಟಾಪಲ್ಲಿ ಕಾಣ್ತಕ್ಕಂಥ ಆರೆಂಜ್ ಕಲರ್ನ ಒಂದು login for all modules button ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ಕೋಬೇಕು. ಇದರಲ್ಲಿ ಸ್ಟೂಡೆಂಟ್ಸ್ ಮಾಡ್ಯೂಲ್ ಇದೆ. ಸೆಲೆಕ್ಟ್ ಸ್ಟೇಟ್ನಲ್ಲಿ ಕರ್ನಾಟಕ ಸೆಲೆಕ್ಟ್ ಮಾಡಿಕೊಂಡು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೈನ್ ಇನ್ ಕೇಳ್ತದೆ. ಯೂಸರ್ I D, ನಮ್ಮ ಡೈಸ್ ಸಂಖ್ಯೆ, ಅದನ್ನು ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ಸೆಟ್ ಮಾಡಿಕೊಂಡ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು. ಇಲ್ಲಿ ಕಾಣುವಂಥ ಕ್ಯಾಪ್ಚಾವನ್ನು ಈ ಕ್ಯಾಪ್ಚಾ ಕೆಳಗಡೆ ಎಂಟ್ರಿ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಹೋಮ್ ಪೇಜ್ಗೆ ಬಂದಾಗ ಇಲ್ಲಿ academic year two thousand twenty three twenty four ಅಂತ ಇದೆ. ಬಲಗಡೆ ಮುಂದೆ ಒಂದು ವೈಟ್ ಕಲರ್ನ ಏರೋ ಮಾರ್ಕ್ ಬಟನ್ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಸ್ಕೂಲ್ ಇನ್ಫಾರ್ಮೇಷನ್ ಒಂದು ಪಾಪಪ್ ವಿಂಡೋ ಓಪನ್ ಆಗ್ತದೆ. ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಟೋಟಲ್ ಸಸ್ಪೆಕ್ಟೆಡ್ ಡೂಪ್ಲಿಕೇಟ್ ಒನ್ ಅಂತ, ಡೂಪ್ಲಿಕೇಟ್ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಅಂತ ಒಂದು ಪಾಪಪ್ ವಿಂಡೋ ಇದೆ. ಕ್ಲೋಸ್ ಅಂತ ರೆಡ್ ಕಲರ್ನಲ್ಲಿದೆ ಮತ್ತು ವ್ಯೂ ಅಂತ ಸ್ಕೈ ಬ್ಲೂ ಕಲರ್ನಲ್ಲಿದೆ. ನಾವು view sky blue colour button ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ವಿದ್ಯಾರ್ಥಿಯ ಒಂದು ಡೂಪ್ಲಿಕೇಟ್ ಇರುವಂಥ ವಿದ್ಯಾರ್ಥಿಯ ಡೀಟೇಲ್ಸ್ ಎಲ್ಲ ಫೆಚ್ ಆಗಿಬಿಡ್ತದೆ. ಆತನ ಒಂದು ಡೀಟೇಲ್ಸಲ್ಲಿ basic details, student PEN number, class ಅಥವಾ section, parent details, additional details, C W S N details, entry status, ಆಮೇಲೆ ಆಧಾರ್ ವ್ಯಾಲಿಡೇಷನ್ ಸ್ಟೇಟಸನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ಡೂಪ್ಲಿಕೇಟ್ ವಿದ್ಯಾರ್ಥಿ ಈತನನ್ನು ರಿಮೂವ್ ಹೇಗೆ ಮಾಡಬೇಕು? ಅದಕ್ಕಾಗಿ ಇಲ್ಲಿ ಒಂದು ಎಡಗಡೆ ಕಾಣ್ತಿರ್ತಕ್ಕಂಥ ಒಂದು ಮೆನುಗಳಲ್ಲಿ ಇನ್ಯಾಕ್ಟಿವೇಟ್ ಸ್ಟೂಡೆಂಟ್ ಮಾಡ್ಯೂಲ್ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ಟೂಡೆಂಟನ್ನು, ಈ ಡೂಪ್ಲಿಕೇಟ್ ವಿದ್ಯಾರ್ಥಿಯನ್ನು ಇನ್ಯಾಕ್ಟಿವ್ ಮಾಡಲಿಕ್ಕೆ ಎರಡು ರೀತಿಯಲ್ಲಿ ಆಪ್ಷನ್ಸನ್ನು ಕೇಳ್ತಾ ಇದೆ. ಮೊದಲನೇಗೆ inactive student module with PEN, inactivate student module without PEN ಅಂತ. ಅಂದರೆ ಪೆನ್ ನಂಬರ್ ಇದ್ದರೆ ಒಂದು ಪೆನ್ ವಿತ್ ಪೆನ್ ಅಂತಕ್ಕಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಇನ್ಯಾಕ್ಟಿವೇಟ್ ಮಾಡ್ಬೋದು. ಪೆನ್ ನಂಬರ್ ಇಲ್ಲದೆ ಇದ್ದರೆ inactivate student module without PEN ಈ ಒಂದು ಆಪ್ಷನ್ಸ್ ಮೂಲಕ ನಾವು ಇನ್ಯಾಕ್ಟಿವೇಟ್ ಕೂಡ ಮಾಡ್ಕೋಬೋದು. ನಾನು ಇಲ್ಲಿ inactivate student module with PEN ಈ ಗೋ ಆಪ್ಷನ್ಸ್ ಮೇಲೆ ನಾನು ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಸ್ಟೂಡೆಂಟ್ ಪೆನ್ ನಂಬರನ್ನು ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ಸ್ಟೂಡೆಂಟ್ ಪೆನ್, ಆತನ ಮುಂದೆ ಸ್ಟೂಡೆಂಟ್ ಪೆನ್ ಅಂತ ಒಂದು ಟೆಕ್ಸ್ಟ್ ಬಾಕ್ಸ್ ಇದೆ. ಇದರ ಮೇಲೆ ನಾವು ವಿದ್ಯಾರ್ಥಿಯ, ಅಂದರೆ ಯಾವ ವಿದ್ಯಾರ್ಥಿ ಡೂಪ್ಲಿಕೇಟ್ ಇದ್ದಾನೋ ಆ ವಿದ್ಯಾರ್ಥಿಯ ಒಂದು ಸ್ಟೂಡೆಂಟ್ ಪೆನ್ ನಂಬರನ್ನು, ಪರ್ಮನೆಂಟ್ ಎಜುಕೇಷನ್ ನಂಬರನ್ನು ಎಂಟ್ರಿ ಮಾಡಿ ಅದರ ಮುಂದೆ ಕಾಣ್ತಕ್ಕಂಥ ಗೋ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ವಿದ್ಯಾರ್ಥಿಯ ಪೆನ್ ನಂಬರು, ಆತನ ನೇಮು ಮತ್ತು date of birth, class, section, ಆಮೇಲೆ ಸ್ಟೂಡೆಂಟ್ ಸ್ಟೇಟಸ್ ಎಲ್ಲ ಶೋ ಆಗ್ತದೆ, ಡಿಸ್ಪ್ಲೇ ಆಗ್ತದೆ, ಫೆಚ್ ಆಗ್ತದೆ. ಕೆಳಗಡೆ ಸೆಲೆಕ್ಟ್ ರೀಸನ್ ರೀಸನ್ ಇದೆ. ಯಾವ ಕಾರಣಕ್ಕೋಸ್ಕರ ನಾವು ಈತನನ್ನು ಇನ್ಆಕ್ಟಿವೇಟ್ ಮಾಡ್ತಾ ಇದ್ದೇವೆ ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗ್ತದೆ. ಇಲ್ಲಿ ಸೆಲೆಕ್ಟ್ ರೀಸನ್ ಕೆಳಗಡೆ select down arrow mark button ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಎರಡು ರೀತಿಯ ಒಂದು ಆಪ್ಷನ್ಸ್ಗಳು ಶೋ ಆಗ್ತದೆ. ಮೊದಲನೇದು due to death duplicate entry, ಅಂದರೆ ದ್ವಿದಾಖಲಾತಿ ಅಥವಾ ಡಬಲ್ ಎಂಟ್ರಿ ಇರೋದ್ರಿಂದ ನಾನೇನು ಮಾಡ್ತಾ ಇದ್ದೇನೆ, ಡೂಪ್ಲಿಕೇಟ್ ಎಂಟ್ರಿ ಈ ಒಂದು ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಮುಂದ್ಗಡೆ ಕ್ಯಾಪ್ಚಾ ಇದೆ, ಅದನ್ನು ಕ್ಯಾಪ್ಚಾ ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಾವು ಎಂಟ್ರಿ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ಇಲ್ಲಿ ರಿಮಾರ್ಕ್ಸ್ ಇದೆ, ಡಬಲ್ ಎಂಟ್ರಿ ಆಗಿದ್ದಾನೆ. ಸೊ ನಾನು ಇಲ್ಲಿ ಏನು ಮಾಡ್ತೇನೆ, ಡಬಲ್ ಎಂಟ್ರಿ ಸ್ಟೂಡೆಂಟ್ ಅಂತ ಕೊಟ್ಟು ಇನ್ಆಕ್ಟಿವೇಟ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ. ಇಲ್ಲಿ are you sure you want to inactivate the student, this facility will make the student profile inactive, hence making it ineligible for import ಅಂತ ಇಲ್ಲಿ ಕನ್ಫರ್ಮ್ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಸ್ಟೂಡೆಂಟ್ ಇನ್ಆಕ್ಟಿವೇಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಹೀಗೆ ನಾವು ಡೂಪ್ಲಿಕೇಟ್ ಡಬಲ್ ಎಂಟ್ರಿ ಮರಣ ಹೊಂದಿದ ವಿದ್ಯಾರ್ಥಿ ಈತನನ್ನು M H R D UDISE plus students ಮಾಡ್ಯೂಲ್ನಿಂದ ಹೇಗೆ Remove ಮಾಡಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.